ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಬೂತ್ಗಳಿದೆ. ಎರಡು ಬೂತ್ಗಳಲ್ಲಿ ನಮ್ಮದು ಆಲ್ಮೋಸ್ಟ್ ಎರಡು ಸಾವಿರ ಗಂಟೆ ಓಟಿದೆ.
ಓಕೆ
ಮೊದಲನೇ booth almost eighty to ninety percent ನಮ್ಮದು ಜೆ ಡಿ ಎಸ್ದೆ ಲೀಡು.
ಓಕೆ
ಸೆಕೆಂಡ್ ಬೂತಲ್ಲಿ ಬಂದು ಎಲ್ಲ ಇದ್ರವರು ಕ್ಯಾಸ್ಟ್ ಅವರು ಇರೋದ್ರಿಂದ ನಮ್ಮದು seventy to seventy five percent complete lead ಬಂದೇ ಬರ್ತೀವಿ ನಾವು. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅದು, ಯಾವುದೇ ಕಾರಣಕ್ಕೂ ಮಿಸ್ ಇಲ್ಲ. ಈ ಸರಿ ಜೆ ಡಿ ಎಸ್ಸು ನಮ್ಮದು ಗೆಲುವು ಖಚಿತ. ಯಾಕೆಂದರೆ ನಾವು ಇಂಡಿವಿಜುವಲ್ ಆಗಿ ಫೇಸ್ ಮಾಡಿದವಾಗಲೇ ಕುಮಾರಣ್ಣನ ವಿರುದ್ಧ ಅವರು ಮೈತ್ರಿಲಿದ್ದು ಗೆಲ್ಲೋಕ್ಕಾಗಲಿಲ್ಲ. ಅಂಥದ್ರಲ್ಲಿ ಈಗ ನಾವು ಎನ್ ಡಿ ಎ ಜೊತೆನೇ ಮೈತ್ರಿ ಮಾಡ್ಕೊಂಡಿದ್ದೀವಿ. ಎನ್ ಡಿ ಎ ಜೊತೆಲೇ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ನಮ್ಮದು ಜೆ ಡಿ ಎಸ್ ಓನ್ ಓಟ್ಗಳು ಏನಿದೆ ಸಾಲಿಡಾಗಿ ನಮಗೆ ಸಿಗುತ್ತೆ. ಜೊತೆಗೆ ಬಿ ಜೆ ಪಿ ಓಟ್ಗಳು ಕೂಡ ನಮಗೆ ಬರ್ತವೆ. ಅವ್ರದ್ದು ಸಂಪೂರ್ಣ ಬೆಂಬಲ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಗೆಲ್ಲೋಕೆ ನಮ್ಮ ಕ್ಷೇತ್ರದಲ್ಲಿ ಸಾಧ್ಯನೇ ಇಲ್ಲ.
ಎಷ್ಟು ಸಾವಿರ ಓಟ್ಗಳಿಂದ ಗೆಲ್ಲಬಹುದು?
ಖಂಡಿತ ಸರ್, ಈಗ ನಾವು ಇಂಡಿವಿಜುವಲ್ ಆಗಿ ಫೇಸ್ ಮಾಡಿದವಾಗಲೇ ಇಪ್ಪತ್ತು ಇಪ್ಪತ್ತೈದು ಸಾವಿರ ಲೀಡಲ್ಲಿ ಬರ್ತಾ ಇದ್ವಿ. ಈಗ ಎನ್ ಡಿ ಎ ಸಪೋರ್ಟ್ ನಮ್ಗಿರೋದ್ರಿಂದ ಅಬೌವ್ ಫಿಫ್ಟಿ ಲೀಡ್ ಅಂತೂ ಇದ್ದೇ ಇರುತ್ತೆ ನಮಗೆ, ಗ್ಯಾರಂಟಿ ಸರ್.
ಇಲ್ಲೆಷ್ಟು ಓಟ್ ಲೀಡ್ ಕೊಡ್ತಾರೆ?
ಸರ್, ನಮ್ಮ ಕ್ಷೇತ್ರದಲ್ಲಿ ನಾನು ಹೇಳಲಿಲ್ವಾ, ನಮ್ಮ ಇಗ್ಲೂರು ಪಂಚಾಯತಿನಲ್ಲಿ ಎರಡು ಸಾವಿರ ಓಟ್ ಇದೆ ಅಂದರೆ ನಮ್ಮದು ಆಲ್ಮೋಸ್ಟು ಒಂದೂವರೆ ಸಾವಿರ ಓಟು ಕಂಪಲ್ಸರಿ ನಮಗೆ ಜೆ ಡಿ ಎಸ್ಗೆ ಸಿಕ್ಕೇ ಸಿಗುತ್ತೆ ಸರ್.
ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಪುರುಷೋತ್ತಮ್ ಅಂತ.
ಏನು ಮಾಡ್ಕೊಂಡು?
ಸರ್, ನಾನು ಬೆಂಗಳೂರಲ್ಲಿ ಆಟೋ ಡ್ರೈವರು. ಈಗ ಒಂದು ವಾರದಿಂದ ಕೆಲಸ ಬಿಟ್ಟು ನಾನು ಇಲ್ಲಿ ನಮ್ಮ ನಿಖಿಲ್ ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟು ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಸರ್ ನಾವು.
ಪುಟ್ಟಸ್ವಾಮಿ ಅಂತ ಇಲ್ಲೇ ವ್ಯವಸಾಯ ಮಾಡ್ಕೊಂಡಿದ್ದೀನಿ. ನಾವು ಬೇರೆಯವ್ರ ಹಂಗೆ ಕುಮಾರಣ್ಣ ಮಾಡಿದ್ದು ಅವ್ರದ್ದು ಮಸ್ತಾಗಿ ಮಾಡಿ ಕೊಡುಗೆ ಮಸ್ತಾಗಿದೆ, ಅದೆಲ್ಲ ನಾವು ಹೇಳಕ್ ಇಷ್ಟಪಡಲ್ಲ. ಆದ್ರೆ ಈ ಸಾರಿ ಲೀಡ್ ಐವತ್ತು ಫಿಫ್ಟಿ ಪರ್ಸೆಂಟ್ ಲೀಡ್ ನಮ್ಮ ಊರು ಹೇಳ್ದಂಗೆ ನಿಖಿಲ್ ಕುಮಾರ್ ಗೆಲ್ತಾರೆ, ಇದು ಪಕ್ಕ. ಯಾಕೆಂದ್ರೆ ನಾವು ಸುಮಾರು ವರ್ಷಗಳಿಂದ ಅವ್ರ ಪರವಾಗಿ ಫೈಟ್ ಮಾಡಿದ್ದೀವಿ. ಈ ಸಾರಿ ಎಫೆಕ್ಟ್ ತಗೊಂಡು ಮಾಡಿದ್ದೀವಿ, ಅವ್ರ ಪಕ್ಕ ಗೆಲ್ತಾರೆ. ಈಗ ಆಲಿ ನಿಖಿಲ್ ಕುಮಾರ್ ಗೆದ್ದವ್ರೆ ಅಂತ ನಮ್ಮ ಅನಿಸಿಕೆ, ಆಯ್ತಾ? ಹಂಗಾಗಿ ನಾವು ನಮ್ಮ ನಿಖಿಲ್ ಕುಮಾರ್ ಗೆಲ್ಸೋಕ್ಕೋಸ್ಕರ ನಮ್ಮೆಲ್ಲ ಇದೆಲ್ಲ ಈ ನಮ್ಮ ಟೀಮ್ ಎಲ್ಲ ಒಂದು ಜೆ ಡಿ ಎಸ್ ಕಾರ್ಯಕರ್ತರು ನಾವು ಗೆಲ್ಸ ಗೆಲ್ಸ ಗೆಲ್ಸ್ಕೊಂಡಿದ್ದೀವಿ, ಓಟ್ ಹಾಕಿದ್ವಿ, ಗೆಲ್ತಾರೆ, ಅದು ಸತ್ಯ.
ನಿಮ್ಮ ಹೆಸರು?
ಪುಟ್ಟಸ್ವಾಮಿ ಅಂತ ನಮ್ಮ ಹೆಸರು ಪುಟ್ಟಸ್ವಾಮಿ ಅಂತ. ಆಲ್ರೆಡಿ ಗೆದ್ದಿದ್ದಾರೆ, ಫಿಫ್ಟಿ ಪರ್ಸೆಂಟ್ ಟೋಟಲ್ ಗೆದ್ದವ್ರೆ ಅಂತ ನಾನು ಹೇಳ್ತೀನಿ.
ಸರಿ, ಓಕೆ.
ಓಕೆ.
ನೂತನ ಶಾಸಕರು ಆಯ್ಕೆ ಮಾಡಿದ್ರ?
ಖಂಡಿತ ಇಪ್ಪತ್ತ್ಮೂರಕ್ಕೆ ನೂತನ ಶಾಸಕರು ಬಂದೇ ಬರ್ತಾರೆ.
ಹಾಂ
ಮಂಡ್ಯದಲ್ಲಿ ಎರಡು ಸ ಎರಡು ಬಾರಿ ಸೋಲ್ಸಿದ್ರು.
ಹಾಂ
ಬಟ್ ಚನ್ನಪಟ್ಟಣದ ಕ್ಷೇತ್ರದ ಜನತೆ ನಾವು ಕೈ ಹಿಡಿದೇ ಇಡ್ತೀವಿ.
ಹಾಂ
ಮಂಡ್ಯದಲ್ಲಿ ಒಂದು ವೈರಲ್ ಆಗಿತ್ತು, ನಿಖಿಲ್ ಎಲ್ಲಿದೆಯಪ್ಪ ಅಂತ.
ಹಾಂ ಹಾಂ
ಬಟ್ ಇವತ್ತು ನಾನು ಓಪನ್ ಆಗಿ ಹೇಳ್ತೀನಿ, ಇಪ್ಪತ್ತ್ಮೂರಕ್ಕೆ ನಿಖಿಲ್ ವಿಧಾನಸೌಧದಲ್ಲಿರ್ತಾರೆ.
ಹಾಂ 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 ಹಾಂ
ವಿಧಾನಸೌಧಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾವು ಕಳಿಸೇ ಕಳಿಸ್ತೀವಿ. ಒಬ್ಬ ಯುವ ನಾಯಕನನ್ನು ಸೋಲ್ಸೋಕ್ಕೆ ಒಂದು ಸರ್ಕಾರ, ಒಬ್ಬ ಮುಖ್ಯಮಂತ್ರಿ, ಒಬ್ಬ ಡಿ ಸಿ ಎಮ್ಮು, ಉಂಡು ಹೋದವರು, ಕೊಂಡು ಹೋದವರು ಎಲ್ಲ ಕೈ ಜೋಡಿಸಿ ಅವರ ಕುತಂತ್ರದಿಂದ ಮತ್ತೆ ಸೋಲಿಸ್ಬೇಕು ಅಂತ ಬಂದಿದ್ದಾರೆ.
ಹ್ಞೂ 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 ಹ್ಞೂ
ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ.
ಹ್ಞೂ
ನಾವು ಇಪ್ಪತ್ತ್ಮೂರಕ್ಕೆ ನೂರು.
ಸೇವೆ ಮಾಡಬೇಕು ಅಂತ ಏನು ಬದುಕಿದ್ದಾರೆ, ತಮ್ಮ ಜೀವನದಲ್ಲಿ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಈ ಜನರಿಗೆ ನಿರಂತರವಾಗಿ ನಾನು ಸಂಸ್ಥೆ ಬೇಕು ಅಂತ ಈ ದೇಶ ಮತ್ತು ರಾಜ್ಯಕ್ಕೋಸ್ಕರ ಏನು ದುಡಿತಾ ಇದ್ದಾರೆ, ಅದರಿಂದ ಈ ಚುನಾವಣೆ ಯಾವುದೇ ಅನುಮಾನ ಬೇಡಿ, ನಿಖಿಲ್ ಕುಮಾರಸ್ವಾಮಿಯವರು ನಮ್ಮ ಕುಮಾರಣ್ಣನವರ ಮಗ ಗೆಲ್ಲೋದ್ರಲ್ಲಿ ನೂರಕ್ಕೆ ನೂರು ಹತ್ತು ಪರ್ಸೆಂಟು ನಿಜ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಹ್ಞೂ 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 ಸರ್, ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನವರು ಅಪಪ್ರಚಾರ ಮಾಡಿದರು, ಮತ್ತು ಜಮೀರ್ ಹೇಳಿಕೆಗಳೆಲ್ಲ ಈ ಬಾರಿ ಪ್ಲಸ್ ಪಾಯಿಂಟ್ ಆಗಿದೆ ಕುಮಾರಸ್ವಾಮಿ ಅವ್ರಿಗೆ. ಕರಿಯಣ್ಣ ಅಂತ ಅಂದ್ಬಿಟ್ಟು ಟೈಟ್ಲನ್ನ ಕರೀತಿದ್ರು, ನನ್ನ ಕುಳ್ಳ ಅಂತಿದ್ರು, ನಾನು ಅದಕ್ಕೆ ಏನು ಕರಿಯಣ್ಣ ಅಂತ ಕರಿತಿದ್ದೆ. ಜಮೀರ್ ಅವರು ಕೂಡ ಹೇಳಿಕೆ ಕೊಟ್ಟರು ಕುಮಾರಸ್ವಾಮಿ ಒಬ್ಬ ಕೇಂದ್ರದ ಸಚಿವರು, ಅವ್ರನ್ನ ಆ ಥರ ಮಾತಾಡುವಂಗಿಲ್ಲ, ಅದ್ರ ಬಗ್ಗೆ.
ಅದು ದುರ ದುರಂಕ ದುರಂಕಾರದ ಪರಮಾವಧಿ ಅದು.
ಹ್ಞೂ
ಯಾವ ಮನೆಯಲ್ಲಿ ಉಂಡ ಮನೆಗೆ ದ್ರೋಹ ಬಗೆಯುವಂಥ ಬುದ್ಧಿ ಅದು.
ಹ್ಞೂ ಹ್ಞೂ ಹ್ಞೂ
ಅಂಥ ಮನುಷ್ಯರಿಗೆ ದುರಂತದ ಕಾಲ ಬರುವಂಥದ್ದು ಹೇಳಲಿಕ್ಕೆ ಬಯಸ್ತೇನೆ.
ಹ್ಞೂ ಈ ಚುನ್ ಈ ಚುನಾವಣೆಯಲ್ಲಿ ಓಕೆ, ನಿಮ್ಮ ವ್ಯಾಪ್ತಿಯಲ್ಲಿ ಮತಗಳು ಎಷ್ಟು ಬರ್ಬೋದು?
ಖಂಡಿತ ಏನು ದೇವೇಗೌಡ ಅಪ್ಪಾಜಿಯವರು ಮತ್ತು ಕುಮಾರಣ್ಣವರ ಸೇವೆ ಇವತ್ತು ನಾಡಿನ ಮತ್ತು ರಾಜ್ಯದ ರೈತರು ಮತ್ತು ತಾಲೂಕಿನ ರೈತರಿಗೆ ಯಾವ ರೀತಿ ಮೆಚ್ಚುಗೆ ಆಗಿದೆ, ಆ ರೀತಿ ನಮ್ಮ ಭಾಗದಲ್ಲಿ ಇವತ್ತು ನನಗೆ ಗೊತ್ತಿರೋ ಥರ ಎಪ್ಪತ್ತು ಪರ್ಸೆಂಟು ಮತದಾನ ನಮ್ಮ ಭಾಗದಲ್ಲಿ ಆಗಿದೆ ಅನ್ನೋ ನಂಬಿಕೆ ನನಗೆ ದೊಡ್ಡ ಮಟ್ಟದಲ್ಲಿದೆ.
ಹ್ಞೂ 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 ಎಲ್ಲೋ ಒಂದು ಕಡೆ ಕುಮಾರಸ್ವಾಮಿರವರು ಒಲವು ಜಾಸ್ತಿ ಇತ್ತು, ಎರಡು ಬಾರಿ ಶಾಸಕರಾಗಿದ್ದರು, ಮತ್ತೆ ಈಗ ಅವ್ರ ತಂದೆ ವರ್ಚಸ್ಸು ಮಗ ಉಳಿಸ್ಕೋತಾರೆ.
ಖಂಡಿತ ಇಲ್ಲಿ ಮಾಡಿರುವಂಥ ಕೆಲಸಗಳು ಏನು ಸ್ವತಂತ್ರ ಬಂದ ನಂತರ ಇಲ್ಲಿ ಹತ್ತಾರು ಎಮ್ ಎಲ್ ಎಗಳು, ಮಂತ್ರಿಗಳು ಹೋಗಿದ್ದಾರೆ.
ಹ್ಞೂ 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 ಹ್ಞೂ
ಅವರು ಮಾಡದೆ ಉಳಿದಂಥ ಎಲ್ಲ ಕೆಲಸಗಳನ್ನು, ಮಹಾರಾಜರ ಕಾಲದಲ್ಲಿ ಮಾಡಿದ್ದಂಥ ಕೆಲಸಗಳನ್ನು ಇವತ್ತು ಎಲ್ಲ ದೊಡ್ಡ ಮಟ್ಟದಲ್ಲಿ ಏನು ಮಹಾರಾಜರ ಕಾಲದಲ್ಲಿ ಮಾಡಿ ಎಲ್ಲ ಹಾಳಾಗಿದ್ದಂಥ ಎಲ್ಲ ನ ಬಿಲ್ಡಿಂಗ್ ಆಗ್ಬೋದು, ರಸ್ತೆಗಳಾಗಿರ್ಬೋದು, ಸೇತುವೆಗಳನ್ನು ಹೊಸದಾಗಿ ನವೀಕರಣಗೊಳಿಸಿ ಏನು ಈ ರಾಜ್ಯಕ್ಕೆ ಮತ್ತು ಈ ತಾಲೂಕಿಗೆ ದೊಡ್ಡ ಮಟ್ಟದಲ್ಲಿ ಸೇವೆಯನ್ನು ಕೊಟ್ಟರು.
ಹ್ಞೂ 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 ಹ್ಞೂ
ನೀರಾವರಿ ಆಗ್ಬೋದು, ರಸ್ತೆಗಳಾಗ್ಬೋದು, ಆಸ್ಪತ್ರೆ ಆಗ್ಬೋದು, ಶಾಲಾ ಕಾಲೇಜುಗಳಾಗ್ಬೋದು, ಏನು ಮಹಾರಾಜರ ಕಾಲದಲ್ಲಿ ಕಟ್ಟಿದ್ದಂಥ ಸಣ್ಣ ಸಣ್ಣ ಸೇತುವೆಗಳಾಗ್ಬೋದು, ಇವು ಎಲ್ಲ ಒಂದು ಸೇವೆ ಇವತ್ತು ಕುಮಾರಣ್ಣನವರ ಮಗನಿಗೆ ಶ್ರೀರಕ್ಷೆ ಆಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಹ್ಞೂ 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 ಎಲ್ಲ ಒಂದು ಕಡೆ ಎಷ್ಟು ಸಾವಿರ ಲೀಡ್ಗಳು ಗೆಲ್ತೀರಾ?
ನಾವು ಇವತ್ತು ಇವತ್ತು ನಾವು ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಹಳ್ಳಿಗಾಡಿನಲ್ಲಿ ಮ- ಆಗಿರುವಂಥ ಮತವನ್ನು ನಾನು ಕ್ರೋಢೀಕರಿಸಿದಾಗ ನಮ್ಮ ಸಿಟಿ ಭಾಗದಲ್ಲಿ ಇವತ್ತು ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಆದ್ರೂ ನಮಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಲೀಡಲ್ಲಿ ಗೆಲ್ತೀವಿ.
ಹ್ಮ್
ಯಾಕಂದ್ರೆ ದೊಡ್ಡ ಮಟ್ಟದಲ್ಲಿ ನಾವು ಗೆಲ್ಲಬೇಕಾಗಿತ್ತು. ಹಣದ ಹೊಳೆ ಹರಿದಿದೆ.
ಹ್ಮ್
ಸರ್ಕಾರದ ಬೊಕ್ಕಸದ ಹಣವನ್ನ ತಂದು ಏನು ಚನ್ನಪಟ್ಟಣ ತಾಲೂಕಿಗೆ ಹಂಚಿದ್ದಾರೆ, ಅದರಿಂದ ನಮಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಲೀಡ್ ಕಡಿಮೆ ಆಗಿದೆ.
ಹ್ಮ್ ಹ್ಮ್. ಹ್ಮ್
ಸರ್ಕಾರದ ಹಣವನ್ನು ದುರುಪಯೋಗ ಪಡಿಸಿ ಹಳ್ಳಿ ರೈತರಿಗೆ, ಬಡವರಿಗೆ ಮತ್ತೆ ಏನು ಒಂದು ಈ ಸ್ಥಿತಿಗೆ ತಂದಿದ್ದಾರೆ. ನಿಜವಾಗ್ಲೂ ಅವಮಾನದ ಪರಿಸ್ಥಿತಿ ಇವತ್ತು ಹಳ್ಳಿಗಾಡಲ್ಲಿ ನಡೀತಾ ಇರೋದನ್ನು ನೋಡಿದರೆ, ಬ್ಯಾಗಲ್ಲಿ ದುಡ್ಡುಗಳನ್ನು ಹಾಕೊಂಡು, ಜೇಬಲ್ಲಿ ಹಾಕೊಂಡು, ಮಂತ್ರಿಗಳು ಕಾರ್ನಲ್ಲಿ ದುಡ್ಡುಗಳು ಇಟ್ಕೊಂಡು, ಎಮ್ ಎಲ್ ಎಗಳು, ಕಾರ್ಪೊರೇಟರ್ಗಳು ಇವತ್ತು ಸುತ್ತುತ್ತಾ ಇರೋದು ನೋಡಿದ್ರೆ ಈ ದುರಂತ, ಈ ದೇಶ ಮತ್ತು ರಾಜ್ಯ ಮತ್ತು ಈ ತಾಲೂಕಿನ ದುರಂತ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
Thank you so much.
Thank you.